ದಯವಿಟ್ಟು ಕ್ಷಮಿಸ್ಬೇಕು, ನನಗೆ ನಿಲ್ಲಕ್ಕಾಗೋದಿಲ್ಲ ಏನಿಲ್ಲ. ದಯವಿಟ್ಟು ನಮ್ಮ ಅನುಮತಿ ತಗೊಂಡು ನಾನು ಕೂತ್ಕೊಂಡೇ ಮಾತಾಡ್ತೀನಿ.
ಎಲ್ಲರೂ ಕುತ್ಕೊಂಡೇ ಮಾತಾಡಿ.
ಇದು ನಮ್ಮದು ಬಹುದಿನಗಳ ಕನಸಿತ್ತು ನಮಗೆ. ಅರಸೀಕೆರೆನಲ್ಲಿ ನಮ್ಮ ಸಮಾಜದ ವತಿಯಿಂದ ಯಾರಾದ್ರೂ ಅಕಸ್ಮಾತ್ ಲಿಂಗಾಯತರಾಯ್ತು ಅಂತಂದ್ರೆ ಅವರಿಗೆ ಸರಿಯಾದ ಮುಕ್ತಿ ಕೊಡೋದಕ್ಕೆ ಒಂದು ಅವಕಾಶ ಇದ್ದಿಲ್ಲ. ಈಗ ಇದನ್ನೆಲ್ಲ ನೋಡ್ಕೊಂಡು ನಾವು ಬಹಳ ದಿವಸದಿಂದ ಪ್ರಯತ್ನ ಪಟ್ಟ ಮೇಲೆ ಇವತ್ತು ಈ ಒಂದು ನಮ್ಮ ಶಾಸಕರ ಉತ್ತೇಜನದ ಮೇರೆಗೆ ನಮಗೆ ಈಗ ಕೈಗೂಡುವಂತ ಸಂದರ್ಭ ಬಂದಿದೆ. ಅದಕ್ಕಾಗಿ ನಾನು ಮೊಟ್ಟ ಮೊದಲನೇ ಬಾರಿಗೆ ನಾನು ಶಾಸಕರನ್ನ, ಅರಸೀಕೆರೆ ಶಾಸಕರನ್ನ ಸ್ಮರಿಸ್ತೇನೆ. ಏನಪ್ಪಾ ಅಂತಂದ್ರೆ ನಮ್ಮ ಜನಾಂಗ ಸಾಕಷ್ಟಿದೆ ನಮ್ಮ ವೀರಶೈವ ಸಮಾಜ. ಆದ್ರೆ ಏನಾಗಿದೆ ಅಂತಂದ್ರೆ ಒಂದು ಒಗ್ಗಟ್ಟಿಲ್ಲ ನಮ್ಮಲ್ಲಿ. ಆ ಒಂದು ಕೊರತೆ ಕಾರಣದಿಂದ ಏನಾಯ್ತು ಅಂತಂದ್ರೆ ಇದುವರೆಗೂ ನಾವು ಯಾವ ರೀತಿ ನಾವು ಒಂದು ಇದು ಮಾಡೋದಕ್ಕೆ ಅವಕಾಶ ಆಗ್ಲಿಲ್ಲ. ಸುಸಂದರ್ಭ ಕೂಡ ಬಂದಿದೆ. ಎಲ್ಲರೂ ಈಗ ನೋಡಿ ನಮ್ಮ ಇದರಲ್ಲಿ ಎಲ್ಲರೂ ಬಂದು ಕೈ ಜೋಡಿಸಿದ್ದಾರೆ. ಈಗ ನಾವು ಇದನ್ನ ಒಂದು ಉನ್ನತವಾದ ಒಂದು ಎಲ್ಲಾ ರೀತಿಯಲ್ಲಿ ಸೌಲಭ್ಯವಂತ ಇರ್ತಕ್ಕಂತ ಒಂದು ರುದ್ರಭೂಮಿಯನ್ನ ಮಾಡಬೇಕು ಅಂತಂದೇಳಿ ಯೋಚನೆ ಮಾಡಿದಾಗ ನಮ್ಮ ಶಾಸಕರು ಹೇಳಿದ್ರು, ಫಸ್ಟೇ ಅವರು ಹೇಳಿದ್ರು, ನೀವು ಮಾಡ್ರಪ್ಪ, ಅದೇನ್ ಬೇಕಾದ್ರೂ ನಾನು ಎಲ್ಲಾ ರೀತಿ ಸಹಕಾರ ನಾನು ಮಾಡ್ತೀನಿ ಹಾಗೆ ಅಂತಂದೇಳಿ ಹೇಳಿದ್ದಾರೆ. ಇದಕ್ಕೆ ಫಸ್ಟ್ ಹೇಗೆ ಬಂತು ಏನು ಅಂತ ಅನ್ನೋದು ನಿಮಗೆಲ್ಲ ಗೊತ್ತಿದ್ದೇ ಇದೆ, ಅದನ್ನೇನು ಹೇಳುವಂತದ್ದು ಏನಿದಿಲ್ಲ. ಹಿಂದೆ ಇದಾಗಿ ಹಿಂದಿನ ಕಾಲದಲ್ಲಿ ಇದು ಬಂದಿತ್ತು, ಆದ್ರೆ ಕೆಲವೊಂದು ಕಾರಣಾಂತರದಿಂದ ಅದು ಅಭಿವೃದ್ಧಿ ಮಾಡೋದಕ್ಕೆ ಆಗ್ಲಿಲ್ಲ ಏನಿಲ್ಲ. ಇತ್ತೀಚೆಗೆ ಯಾವಾಗ ನಮ್ಮ ಈ ಶಾಸಕರು ಒಂದ್ ಸ್ವಲ್ಪ ಇದು ಮಾಡಿದ್ದಾರೆ, ಈ ಒಂದು ಉಪಯೋಗಿಸ್ಕೊಂಡು ನಾವು ರುದ್ರಭೂಮಿನ ಒಂದು ಎಲ್ಲ ಬೇರೆ ಕಡೆ ಏನೇನು ಯಾರ್ಯಾರು ಯಾವ ರೀತಿ ಮಾಡಿದ್ದಾರೆ ಅಂತ ಎಲ್ಲ ನೋಡ್ಕೊಂಡ್ ಬಂದು ಅದೇ ರೀತಿ ಮಾಡ್ಬೇಕು ಅನ್ನೋ ಒಂದು ಎಸ್ಟಿಮೇಷನ್ ಮಾಡ್ಕೊಂಡಿದೀವಿ. ಹೆಚ್ಚು ಕಮ್ಮಿ ಕೋಟ್ಯಾಂತರ ಗಟ್ಟಲೆ ಖರ್ಚಾಗುವುದು ಅನ್ನೋ ಒಂದು ಇದಿದೆ, ಉದ್ದೇಶ ಇದೆ. ಆಮೇಲೆ ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಜನಾಂಗ ಜಾಸ್ತಿ ಇದೀವಿ, ಆದ್ರೆ ನಮ್ಮಲ್ಲಿ ಇದು ಬಂದಿದ್ದಿಲ್ಲ ಅನ್ನಿಲ್ಲ. ಈಗ ಒಂದು ಬಂದಿದೆ, ಬಂದಿರಬೇಕಾದ್ರೆ ಈಗ ಅದನ್ನ ನಾವು ಉಪಯೋಗಿಸ್ಕೊಂಡು ಮುಂದಿನ ಕೆಲಸ ಕಾರ್ಯನ ಮಾಡೋಣ ಅಂತಂದೇಳಿ ಬಹಳ ಇದನ್ನ ಇಟ್ಕೊಂಡಿದೀವಿ, ಆಸೆ ಇಟ್ಕೊಂಡಿದೀವಿ. ಇದಕ್ಕೆ ಎಲ್ಲರೂ ಸಹ ನಮ್ಮ ಸಮಾಜ ಇದರಿಂದ ಕೈಗೂಡಿಸ್ತಾರೆ ಅಂತಂದೇಳಿ ನನಗೆ ಆಶೆ ಇದೆ. ನಮ್ಮ ಕನಸಿಂದು ಏನು ನಾವು ಹಿಂದೆ ಇದು ಮಾಡಿದ್ವಿ ಅದನ್ನ ಈಗ ಕೈಗೂಡುವಂತ ಕಾಲ ಬಂದಿದೆ.
ಇಷ್ಟೇಳಿ ಇನ್ನು ನಮ್ಮ ಸ್ನೇಹಿತರಿದ್ದಾರೆ, ಅವರು ಸಹ ಮಾತಾಡ್ತಾರೆ. ನಿಮಗೆ ಮಾತಾಡ ಅದನ್ನ ನೆಕ್ಸ್ಟ್ ನನಗೆ ಮಾತಾಡೋದು ಒಂದ್ ಸ್ವಲ್ಪ ಇದಾಗ್ತಾ ಇದೆ. ಇನ್ನ ಅದೇ ನೆಕ್ಸ್ಟ್ ಬಾಕಿದು ಇದು ಮಾಡ್ತಾರೆ, ಕಾರ್ಯದರ್ಶಿಗಳು ಎಲ್ಲ ವಿವರಿಸಿ ಹೇಳ್ತಾರೆ.
ಹಾಗೂ ಸಹ ಕಾರ್ಯದರ್ಶಿ, ಖಜಾಂಚಿ ಮತ್ತು ಎಲ್ಲ ಟ್ರಸ್ಟಿನ ಸದಸ್ಯರಿಗೆ ವೈಯಕ್ತಿಕವಾಗಿ ಅಭಿನಂದಿಸ್ತಾ, ಪತ್ರಿಕಾ ಮಿತ್ರರಿಗೆ ವೈಯಕ್ತಿಕವಾಗಿ ಸ್ವಾಗತಿಸುತ್ತಾ, ಈ ಒಂದು ಪತ್ರಿಕಾ ಪ್ರಕಟಣೆಯನ್ನ ರಿಜಿಸ್ಟರ್ಡ್ ಪತ್ರ ಮೂಲಕ ತಮ್ಗೆಲ್ಲ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ನಮ್ದು ರಿಜಿಸ್ಟರ್ಡ್ BK 1534 25-26 ಅಲ್ಲಿ ಒಂದು ನೋಂದಣಿ ಆಗಿದೆ. 21ನೇ ತಾರೀಕು ನೋಂದಣಿ ಆಯ್ತು. ಇನ್ನ ನಮ್ಮ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಹೇಳ್ಬೇಕು ಅಂದ್ರೆ, ಎಲ್ಲ ನಮ್ಮ ಟ್ರಸ್ಟ್ನ ಸದಸ್ಯರು ಹಿಂಗೆ ಕೂಡಿದಾಗ ಒಂದು 2004ರಲ್ಲಿ ದಿವಂಗತ ಜಿ.ವಿ. ಸಿದ್ದಪ್ಪರು ಮಂಜೂರಾತಿ ಮಾಡಿಸ್ಕೊಟ್ಟಿದ್ರು. ಅದು ರುದ್ರಭೂಮಿ ಹಾಗೇನೆ ಉಳಿದಿತ್ತು, ಅಭಿವೃದ್ಧಿ ಆಗ್ಲಿಲ್ಲ. ಆ ಒಂದು ಕಾರಣದಿಂದ ಇತ್ತೀಚಿನ ಬೆಳವಣಿಗೆಯಲ್ಲಿ ಎಲ್ಲ ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ಮಾಡ್ಬೇಕು, ಏನಾದ್ರು ಒಂದು ಅಲ್ಲಿ ಮೂಲಭೂತ ಸೌಕರ್ಯಗಳು ಹಾಗೂ ಅದು ಬಂದ್ಕೊಂಡಂತ ಒಂದು ಇದ್ ಮಾಡ್ಬೇಕು ಅಂದ್ರೆ, ಸುಮ್ನೆ ಜನಗಳ ಭಾವನೆಯಲ್ಲಿ ನಾನ್ ಮಾಡ್ದೆ ನೀನ್ ಮಾಡ್ದೆ ಅನ್ನೋಕ್ಕಿಂತ ಒಂದು ಕಾರ್ಯಚಟುವಟಿಕೆ ಮಾಡ್ಬೇಕು ಅಂದ್ರೆ ಒಂದು ಟ್ರಸ್ಟ್ ರಿಜಿಸ್ಟರ್ಡ್ ಇದ್ರೆ ಅದಕ್ಕೆ ಬೆಲೆ ಜಾಸ್ತಿ ಅಂತ ಹೇಳ್ಬಿಟ್ಟು ಒಂದು ಟ್ರಸ್ಟ್ ನೋಂದಣಿ ಮಾಡಾದ್ಮೇಲೆ ಮೊದಲಿನ ಇದರಲ್ಲಿ ಹೀಗೆ ಪ್ರಾರಂಭ ಉದ್ಘಾಟನೆ ಮಾಡಿ ತಮ್ಮನ್ನು ಸಹ ಆಹ್ವಾನಿಸಿದೀವಿ. ನಮ್ಮ ಟ್ರಸ್ಟಿನ ಉದ್ದೇಶ ಏನು ಅಂತಂದ್ರೆ, ಮೊದಲು ಆ 5 ಎಕರೆ ಜಾಗನ ಅಭಿವೃದ್ಧಿ ಪಡಿಸುವುದು, ಮೂಲಭೂತವಾಗಿ ರಸ್ತೆ ಮತ್ತೆ ಸುತ್ತ ತಡೆಗೋಡೆ ನಿರ್ಮಾಣ ಮಾಡಕ್ಕೆ ಅಂತ ಒಂದು ಯೋಜನೆ ಕೈಗೊಂಡಿದ್ದೀವಿ. ಈ ಪಟ್ಟಣ ಪಂಚಾಯತಿ ಇರ್ಬೋದು, ಗ್ರಾಮೀಣದಲ್ಲಿ ಸಾಮಾನ್ಯ ಬರಲ್ಲ, ಪಟ್ಟಣದಲ್ಲಿ ಜಾಸ್ತಿ ವೀರೇಶ್ ಅವರಿಗೆ ಅಲ್ಲಿ ಹೋಗಿ ಬರಕ್ಕೆ ಒಂದು ವಾಹನದ ವ್ಯವಸ್ಥೆ ಮಾಡ್ಬೇಕು ಏಕೈಕವಾಗಿ ಏನೋ ಒಂದು ಹಮ್ಮಿಕೊಂಡಿದೀವಿ ಉದ್ದೇಶನ. ಆಮೇಲೆ ಮಕ್ಕಳಿಗೆ ಇವತ್ತಿನ ವಿದ್ಯಾಭ್ಯಾಸದಲ್ಲಿ ಒಂದು ಶಿಶುವಾರ ಇರ್ಬೋದು, ಶೈಕ್ಷಣಿಕವಾಗಿ ಮಾಡ್ಬೇಕು ಅಂತಲೂ ಸಹ ಕಾರ್ಯಕ್ರಮ ರೂಪುರೇಷೆಗಳನ್ನು ಮಾಡ್ಕೊಂಡಿದೀವಿ. ಬಡ ಮಕ್ಕಳಿಗೆ ಇರ್ಬೋದು, ಯಾರೇ ಶೋಷಿತ ವರ್ಗಗಳಲ್ಲಿ ಯಾರೇ ಮುಂದೆ ಬಂದು ನಮ್ಮ ಟ್ರಸ್ಟಿಗೆ ನೋಂದಣಿ ಅವ್ರಿಗೆ ಮಾಹಿತಿನ ಕೊಟ್ರೆ ಅವರಿಗೆ ಸಂಪೂರ್ಣವಾಗಿ ಅಡ್ರೆಸ್ ಇದೆ, ಕಚೇರಿ ಅಡ್ರೆಸ್ ಇದೆ. ಅದಕ್ಕೆ ದೂರವಾಣಿ ಮೂಲಕ ಏನಾರು ಹೇಳಿದ್ರೆ ನಮ್ಮ ಟ್ರಸ್ಟಿನ ಸದಸ್ಯರೆಲ್ಲ ಸಹ ಸ್ಪಂದಿಸ್ಬೇಕು ಅಂತಲೂ ನಿರ್ಣಯ ಆಗಿದೆ. ಇದಕ್ಕೆ ಇತ್ತೀಚಿನ ನಮ್ಮ ಸನ್ಮಾನ್ಯ ಶಾಸಕರು ಅತಿ ಹೆಚ್ಚು ಅನುದಾನ ನಾನು ನೀಡ್ತೀನಿ. ಭಾನುವಾರ ದಿವಸ ಅವರು ಸಹ ವೀಕ್ಷಣೆಗೆ ಬರ್ತಾ ಇದ್ದಾರೆ. ಸ್ಮಶಾನಕ್ಕೆ ಏನೇನ್ ಬೇಕು ನಿಮ್ಮ ನೀಡ್ಸ್ ಅಂತ ಕೇಳಿದಾಗ, ಇಲ್ಲ ನಾನೇ ಬಂದ್ಬಿಡ್ತೀನಿ, ಏನು ತ್ವರಿತವಾಗಿ ಯಾವ ಆಗುತ್ತೆ ಅಷ್ಟನ್ನು ಮಾಡಿ ಅಂತ ಸಂತೋಷವಾಗಿ ಒಪ್ಕೊಂಡಿದ್ದಾರೆ. ನಿಮ್ಗೆ ಎಷ್ಟು ಅನುದಾನ ಬೇಕು ನಾನು ಸರ್ಕಾರದ ಮಟ್ಟದಲ್ಲಿ ಅಷ್ಟನ್ನು ಸಹ ನೀಡ್ತೀನಿ ಅಂತ ನಮಗೆ ಆಶಾ ಮನೋಭಾವವಾಗಿ ನೀಡಿದ್ದಾರೆ. ನಮ್ಮ ಉದ್ದೇಶ ಏನು ನಮ್ಮ ಶೋಷಿತ ವರ್ಗದವರಿದ್ದಾರೆ, ಅವ್ರಿಗೂ ಸಹ ಬೇರೆ ಯಾರೇ ಬಂದ್ರು ಸಹ ಅವ್ರಿಗೆಲ್ಲ ನಮ್ಮ ಟ್ರಸ್ಟಿನ ಮೂಲಕ 18G ನಮ್ಗೆ ಯಾರು ದೇಣಿಗೆ ಸಂಬಂಧದಲ್ಲೂ ಸಹ ಕೊಡ್ಬೋದು. ಅದಕ್ಕೆ ಎಲ್ಲಾ ಮಕ್ಕಳಿಗೂ ಸಹ ನಮ್ಮಲ್ಲಿ ಏನು ಸಹಕಾರ ನೀಡಬೇಕು, ಇನ್ನು ಮುಂದಿನ ದಿನದಲ್ಲಿ ಏನೇನ್ ಮಾಡಕ್ ಸಾಧ್ಯ ಆಗುತ್ತೆ ಅವನ್ನೆಲ್ಲ ಮಾಡ್ಬೇಕು ಅಂತ ಒಳ್ಳೆ ಉದ್ದೇಶ ಇಟ್ಕೊಂಡಿದೀವಿ. ತಮ್ಮ ಪತ್ರಿಕೆ ಮೂಲಕ ನಾನು ನಿಮ್ಗೆ ಮನವಿ ಮಾಡ್ತೀನಿ. ಈ ಒಂದು ನಮ್ಮ ಟ್ರಸ್ಟ್ ಇಂದು ಒಂದ್ ಸ್ವಲ್ಪ ಎಕ್ಸ್ಪೋಸ್ ಆಗ್ಲಿ ಇದೆ ಅನ್ನೋದು, ಯಾಕೆಂದ್ರೆ ಇಲ್ಲ ಅನ್ನೋದಕ್ಕಿಂತ ಮಾಹಿತಿ ಇದೆ ಅಂತ ನಮ್ಮ ಪತ್ರಿಕೆ ಮೂಲಕನೇ ದೂರದರ್ಶನ ಮೂಲಕನೇ ನೀವು ಹೇಳಿದ್ರೆ ಅತಿ ಹೆಚ್ಚು ಮಾಹಿತಿಗಳು ಆಚೆಗೆ ಬರ್ತದೆ. ನಿಮ್ಮಲ್ಲಿ ವೈಯಕ್ತಿಕವಾಗಿ ಮನವಿ ಮಾಡ್ತಾ ಇದೀನಿ. ಇನ್ನುಳಿದಂತದನ್ನ ಇನ್ನೊಂದು ಅಧ್ಯಕ್ಷ ಹೇಳಿದ್ರು. ಇನ್ನ ಉಳಿದಂತದ್ದು ನಮ್ಮ ಚಂದ್ರಶೇಖರ್ ಎಲ್ಲ ಸವಿಸ್ತರವಾಗಿ ಉದ್ದೇಶಗಳು ತಮಗೆ ಪತ್ರಗಳ ಮೂಲಕ, ಅಂದ್ರೆ ಇದೆಲ್ಲ ರಿಜಿಸ್ಟರ್ಡ್ ಉದ್ದೇಶಗಳು ಎಲ್ಲ ಇದೆ, ಅದನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತ ನಿಮ್ಮ ಮುಂದೆ ಪ್ರಾಮಾಣಿಕವಾಗಿ ದೃಢೀಕರಿಸ್ತಾ ಇದೀನಿ. ಇಷ್ಟನ್ನ ಹೇಳಿ ನಮ್ಮ ಮುಂದೆ ನಮ್ಗೆ ಎಲ್ಲರೂ ನಮಸ್ಕಾರ. ಅಲ್ಲಿಗೆ ಸರ್ ಸುತ್ತ ಅದು ಫೆನ್ಸಿಂಗ್ ಒಂದ್ ಸ್ವಲ್ಪ ಎನ್ಕ್ರೋಚ್ ಆಗಿತ್ತು, ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಸರ್ವೆ ಮಾಡಿಸಿ ಇವಾಗ ನಮ್ಮ ಭೂಮಿ 5 ಎಕರೆಗೆ ಸರಿ ಇದೆ. ಮುಂಭಾಗದ ರಸ್ತೆಗೆ ಒಂದು ಆರ್ಚ್ ನಿರ್ಮಾಣ, ಮುಖ್ಯ ರಸ್ತೆ ಹೋಗಿ ಬರಕ್ಕೆ ಅಲ್ಲಿ ಒಂದ್ ಸ್ವಲ್ಪ ರಸ್ತೆ ಮಾಡ್ಕೊಡಕ್ಕೆ ಸಂಪೂರ್ಣ ಶಾಸಕರು ಒಪ್ಕೊಂಡಿದ್ದಾರೆ. ಆಮೇಲೆ ಸಮಾಜ ಕಲ್ಯಾಣ ಇಲಾಖೆ ಅಂದ್ರೆ ಸೋಷಿಯಲ್ ಫಾರೆಸ್ಟ್ ಇಂದ ಗಿಡ ನೆಡುವಂತ ಒಂದು ಯೋಜನೆ. ಆಮೇಲೆ ಮರ ಗಿಡಗಳನ್ನ ಜಾಸ್ತಿ ಬೆಳೆಸಿ, ಬರ್ನಿಂಗ್ ಯೂನಿಟ್, ಕೆಲವು ಜನಕ್ಕೆ ಸ್ವಲ್ಪ ಬೇರೆ ಬೇರೆ ವ್ಯವಸ್ಥೆ ಇದ್ದರೂ ಒಬ್ರು ಉಣಲ್ಲ ಅಂತಾರೆ, ಅಂದ್ರೆ ಭೂಮಿನ ಮಣ್ಣನ್ನು ಮಾಡ್ಬೇಕಾರೆ ಅವರಿಗೂ ಸಹ ಒಂದು ಬರ್ನಿಂಗ್ ಯೂನಿಟ್ ಇನ್ ಮಾಡೋಂಥದ್ದು, ಒಂದು ಕಲ್ಲಿ ನೀರಿನ ವ್ಯವಸ್ಥೆ, ಆಮೇಲೆ ಕೂರ್ಲಿಕ್ಕೆ ಹೋದಾಗ ತಂಗುದಾಣ ಟೈಪ್ ಅಲ್ಲಿ ಒಂದು ಎಲ್ಲ ಇದು ಅಂದ್ರೆ ಕೂರಕ್ಕೆ ಕುರ್ಚಿ ವ್ಯವಸ್ಥೆಗಳನ್ನ ಮಾಡೋಂಥದ್ದು, ಅಲ್ಲಿ ಒಂದು ಯೂನಿಫಾರ್ಮಿಟಿಕಲಿ ಬಾಡಿಗಳನ್ನ ಎಲ್ಲೆಲ್ಲೋ ಉಣಕ್ಕಿಂತ ಒಂದು ಲೇಔಟ್ ಟೈಪ್ ಅಲ್ಲಿ ಮಾಡಿಸೋಂತ ಯೋಜನೆ ಮೊದಲು ಕೈಗೊಂಡಿದ್ವಿ. ಬ್ಲಾಕ್ ಬ್ಲಾಕ್ ಮಾಡಿ ಅದಕ್ಕೆ ಎಷ್ಟು ಬೇಕು ಅವರಿಗೆ, ಈಗ 6 3 ಇದ್ರೆ ಇನ್ನೊಂದ್ ಅಡಿ ಜಾಸ್ತಿ ಕೊಡುವಂತದ್ದು, ಆ ತರ ವ್ಯವಸ್ಥೆನೂ ಮಾಡ್ತಾ ಇದೀವಿ. ಅಲ್ಲೊಂದ್ ಸ್ವಲ್ಪ ಗುಂಡಿಗಳೆಲ್ಲ ಇದೆ, ಅದನ್ನೆಲ್ಲ ಸಮತಟ್ಟು ಮಾಡಿ ಒಟ್ಟಾರೆ ಒಂದು ಅಭಿವೃದ್ಧಿ ಅಂದ್ರೆ ಈಗ ಏನು ಪಕ್ಕದ ತಾಲೂಕು ಇನ್ನೊಂದಿರ್ಬೋದು, ಹರಿಶ್ಚಂದ್ರ ಘಾಟಿಗೆ ಹೋದ್ರೆ ಯಾವ ತರ ಒಂದು ಇಮೇಜ್ ಬರುತ್ತೆ. ನಮ್ಮ ಈ ತಾಲೂಕಲ್ಲಿ ಒಂದು ಹೊರವಲಯದಲ್ಲಿ ಕೊಟ್ಟಿರೋದು ನಮ್ಮದು ಅವ್ರನ್ನ ಪುಣ್ಯದ ಕೆಲಸ. ಅವ್ರಿಗೂ ಸಹ ದಿವಂಗತ ಸಿದ್ದಪ್ಪನ್ನು ನೆನೆಸ್ಕೊಳ್ಳೋದು, ಅವ್ರಿಗೂ ಸಹ ಅವರ ಆತ್ಮಕ್ಕೆ ಒಳ್ಳೆಯದಾಗ್ಲಿ ಅಂತ. ಯಾಕೆಂದ್ರೆ ಇವತ್ತು 5 ಎಕರೆ ಮಾಡ್ಕೊಟ್ಟು ಇರೋದು, ಇವತ್ತು ನಾವು ಎಷ್ಟು ಜಾಗ ಸಿಗುತ್ತೆ ಅಂದ್ರೆ ನಮ್ ಕನಸಲ್ಲಿ ಕಂಡಿರಲಿಲ್ಲ. ಅವ್ರು ಹೇಳ್ತಾ ಈಗಿನ ಶಾಸಕರು ನಮ್ಗೆ ಅದು ಹೆಚ್ಚಿನ ಇದನ್ನ ಕೊಟ್ಟಿದ್ದಾರೆ, ಸಾಥ್ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲದೂ ಅಭಿವೃದ್ಧಿ. ಯಾಕೆಂದ್ರೆ ಈಗ ನಮ್ಮ ದೇಣಿಗೆ ಮೂಲಕ ಅಲ್ಪ ಬರುತ್ತೆ, ಅಷ್ಟಲ್ಲ ಅಷ್ಟು ಈಸಿಯಾಗಿ ಎಲ್ಲ ಅಭಿವೃದ್ಧಿ ಮಾಡಕ್ ಆಗಲ್ಲ. ನಿಮ್ಗೆ ಎಷ್ಟು ಬೇಕು ಬನ್ನಿ, ನಾನು ಒಂದ್ಸಲ ವಿಸಿಟ್ ಮಾಡ್ತೀನಿ ಅಂದ್ರೆ ಭಾನುವಾರ ಅವರು ಬಂದು ಅವರು ನಮ್ಮ ಏನೇನ್ ನೀಡ್ಸ್ ಇದೆ ಅವನ್ನೆಲ್ಲ ಫುಲ್ಫಿಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಉದ್ದೇಶಗಳು ಇಷ್ಟಿದ್ದಾವೆ. ಇನ್ನೇನಾದ್ರು ತಾವು ಕೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಉತ್ತರ ನಮ್ಮ ಅಧ್ಯಕ್ಷ ಹೇಳ್ತಾರೆ.
ಈಗ ಟ್ರಸ್ಟಿಗೆ ಯಾವ್ದಾದ್ರು ಅನುದಾನ ಬಂದಿದೆಯಾ?
ಯಾವುದು ಬಂದಿಲ್ಲ.
ಈ ಪ್ರಚಾರದ ಮೂಲಕ ಮಾಡ್ತಾ ಇದ್ವಿ.
ಯಾರು ಬಂದಿಲ್ಲ.
8 ಇಂಚ್ ಇದಾರು ಯಾರೇ ಇದ್ದಾರು ಕೂಡ ಕೊಡ್ಬೋದು.
ಅದೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ, ಕೊಡ್ತೀವಿ ಅಂತ.
ಅದಕ್ಕೆಲ್ಲ ರೀತಿ ಟ್ರಾನ್ಸ್ಪರೆನ್ಸಿ ಇರ್ತದೆ.
ಅಲ್ಲ, ನೀವು ಮೂಲ ಬಂಡವಾಳ ಏನ್ ಹಾಕೊಂಡಿದ್ರ?
ಅಲ್ಲ, ಈಗ ಮಾಡಕ್ ಹೊರಟಿದ್ವಿ ಈಗ.
ಈಗ ಇದಕ್ಕೆ
ಬೇಕು ಅದಕ್ಕೆಲ್ಲ. ವೆಹಿಕಲ್ ಬೇಕು.
ಟ್ರಸ್ಟ್ ಓಪನ್ ಆಯ್ತಲ್ಲ ಫಸ್ಟ್, ಹಂಗಾಗಿ ಮುಂದೆ ಕಾರ್ಯಗತ ಮಾಡ್ಬೇಕು.
ಟ್ರಸ್ಟ್ ಈಗ ಸರ್ ಮುಖ್ಯ ದ್ವಾರನ ಒಂದ್ ಸ್ವಲ್ಪ ರಸ್ತೆ ಒಳಗಡೆ ಮಾಡೋದು ಅಂತ ಇದೆ. ಈಗೆಲ್ಲರೂ ಈಗ ಮೊದಲನೇ ಇವತ್ತು ಉದ್ಘಾಟನೆ ಆಗಿದೆ. ಇನ್ನು ಉಳಿದ ದಿನದಲ್ಲಿ ನಮ್ಮ ಟ್ರಸ್ಟಿನ ಮೂಲಕ ಏನ್ ಸಲಹೆ ಅಭಿಪ್ರಾಯಗಳು ಬರ್ತದೆ ಅದನ್ನ ಇಟ್ಕೊಂಡು ಮಾಡ್ತೀವಿ.
ಈ ಒಂದು ಸಂದರ್ಭದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಾನೇನೆ ಒಂದು ಇದು ಮಾಡ್ತಾ ಇದ್ದೀನಿ. ನಮ್ಮ ಕಡೆಯಿಂದ 1 ಲಕ್ಷ ರೂಪಾಯಿನ ನಾನು ಇದಕ್ಕೆ ಕೊಡೋದಕ್ಕೆ.
ಅಲ್ಲ, ಅದು ಸ್ಟೀಲಿಂಗ್ ಒಂದು ರೆಡಿ ಇದೆ ಆಲ್ರೆಡಿ. ಈಗ ಬಾಡಿ ತಗೊಂಡು ಹೋಗ್ಲಿಕ್ಕೆ ಏನು ತಗೊಂಡು ಹೋಗ್ಲಿಕ್ಕೆ ಒಂದು ಸ್ಟೀಲಿಂಗ್ ರೆಡಿ ಮಾಡಿ
ಅದು
ಸ್ಟ್ರೆಚರ್.
ಬಸ್ಸೇ ಬರ್ತಲ್ಲ, ಬಸ್ಸಿಗೆ ಏನ್ ಮಾಡೋದು?
ಅದೇ ಅದೇ ಬಸ್ ಬರುತ್ತೆ. ಅದೊಂದು ರೆಡಿ ಮಾಡಿ ಇಟ್ಟಿದ್ದು ಅದೊಂದು ಇತ್ತಲ್ಲ.
ಅಲ್ಲಲ್ಲ, ಅದು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡಲ್ಲ.
ಸರಿ ಸರಿ.
ಕಾರಣ ಏನು ಅಂತಂತಂದ್ರೆ, ಅದನ್ನ ಬೇರೆ ಯಾರೋ ಡೊನೇಷನ್ ಕೊಡ್ತೀನಿ ಅಂತಂದ ಹೇಳಿ ನಮ್ಮ ಹತ್ರ ಮಾಡಿಸ್ಬಿಟ್ರು.
ಹಾ ಹಾ.
ಆದ್ರೆ ಇದುವರೆಗೂ ದುಡ್ಡು ಕೊಟ್ಟಿಲ್ಲ, ಬಂದಿಲ್ಲ ನನಗೆ. ಹಾಗಾಗಿ ಏನಾಗಿದೆ ಅಂತಂದ್ರೆ ಸುಮ್ನೆ ನಿಲ್ಸಿದ್ವಿ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಏನಿಲ್ಲ. ನಾವು ಸಪರೇಟ್ ಆಗಿ ಮಾಡ್ತೀವಿ ಅದನ್ನ. ಅದು ಅಕಸ್ಮಾತ್ ಅವ್ರದ್ದು ಬಂತು ಅಂತಂದ್ರೆ ಅದೇ ಬೇರೆ ಬರುತ್ತೆ.
ಅಲ್ಲ, ಯಾಕಂದ್ರೆ ಚೆನ್ನಾಗಿತ್ತು ಅದು, ನಾನು ನೋಡಿದ್ದೆ.
ಡೊನೇಟರ್
ಅಲ್ಲಲ್ಲ, ರೆಡಿ ಆಗಿದೆ.
ಅದಕ್ಕೂ ಡೊನೇಟರ್
ತುಂಬಾ ಚೆನ್ನಾಗಿ ಮಾಡಿದ್ರು ಅದು.
ಅಲ್ಲಲ್ಲ, ರೆಡಿ ಆಗಿದೆ ಅದು. ಆದ್ರೆ ಇಷ್ಟ ಒಂದೇ ಕಾರಣ ನಿಂತಿರೋದು, ಅದು ನಿಲ್ಸಕ್ಕೆ ಜಾಗ ಇಲ್ದಲೆ ನಿಂತಿದೆ.
ಅದೇ ಅವ್ರು ಕೊಡ್ಲಿಲ್ಲ ಅಂದ್ರೆ ಅದನ್ನ ನಿಮ್ ಟ್ರಸ್ಟ್ ಹೆಸರಲ್ಲಿ ಅದನ್ನೇ ಟ್ರಸ್ಟ್ ಹೆಸರಲ್ಲಿ.
ಒಂದು. ಅಲ್ಲಲ್ಲ, ಅದನ್ನ ನಾವು ಅದು ಮಾಡಕ್ಕಾಗಲ್ಲ. ಕಾರಣ ಏನು ಅಂತಂದ್ರೆ ಎಲ್ಲ ಬೋರ್ಡ್ ಬಂದ್ಬಿಟ್ಟಿದೆ ಅದು.
ಅದೇ ನೋಡಿದೀನಿ.
ಬೋರ್ಡ್ ಎಲ್ಲ ಬಂದ್ಬಿಟ್ಟಿದೆ ಅದು.
ಸರಿ
ಹಾಗಾಗಿ ಅದನ್ನ ಇದು ಮಾಡಕ್ಕಾಗಲ್ಲ. ಅಕಸ್ಮಾತ್ ಆಯ್ತು ಅಂದ್ರೆ ಬೇರೆ ಮಾಡೋದು ಮಾಡ್ಬೋದು ನಾವು.
ಸರಿ.
ಒಂದಲ್ಲ ಎರಡು ಮಾಡ್ಕೋಬಹುದು, ಮಾಡ್ಬೋದು, ಅದಕ್ಕೇನು ತೊಂದ್ರೆ ಇಲ್ಲ ಏನಿಲ್ಲ.
ಈಗ
ಈಗ
ಯಾವ್ದಾದ್ರು ಟ್ರಸ್ಟಿಗಳು ಏನಾದ್ರು ಮಾತಾಡೋದಿದ್ರೆ.
ಟ್ರಸ್ಟ್ ಮೂಲಕ ಇದಲ್ಲದೆ ಸಾಮಾಜಿಕ ಚಟುವಟಿಕೆಗಳ ಮಾಡ್ತೀರಾ, ಶಿಕ್ಷಣಕ್ಕೆ ಬಡ ಮಕ್ಕಳಿಗೆ ಕೊಡುವಂಥದ್ದು, ಪ್ರತಿಭಾ ಪುರಸ್ಕಾರ ಆ ಥರ ಎಲ್ಲ ಕಾರ್ಯಕ್ರಮ ಮಾಡ್ತೀರಾ?
ಎಲ್ಲ ಉದ್ದೇಶಗಳೆಲ್ಲ ಅದೇ.
ಫಸ್ಟ್ ಪ್ಲೇಸ್ ಅದಕ್ಕೆ
ಉದ್ದೇಶ ಇದೆ. ಅಲ್ಲಲ್ಲ, ಮೊದಲನೇದು ನಮ್ದು ಉದ್ದೇಶ ಇರೋದು ನಾವು ರುದ್ರಭೂಮಿನ ಅಭಿವೃದ್ಧಿದೇ ಇರೋದು.
ಅಲ್ಲ, ಅದು ಎರಡನೇ ಅಲ್ಲಿ ಇಂಪಾರ್ಟೆಂಟ್ ನಂತರ
ಮೇಜರ್ ಅದೇ ನಮ್ದು ಇರೋದು.
ಫಸ್ಟ್ ಕಾಂಪೌಂಡ್,
ಫಸ್ಟ್ ಕಾಂಪೌಂಡ್ ಆಗ್ಬೇಕು,
ನೀರು ಸೌಲಭ್ಯತೆ ಇರ್ಬೇಕು.
ನೀರು ಕಾಂಪೌಂಡ್.
ಆಮೇಲೆ ಸಿಟಿಂಗ್ ಹೋದವರಿಗೆ ದೂರಕ್ಕೆ ಒಂದು ಜಾಗ ಬೇಕು. ಅಷ್ಟನ್ನ ಬೇಕು.
ಈಗ ಅದಕ್ಕೆ ಬೋರ್ಡ್ ರೆಡಿ ಆಗಿದೆ, ಸ್ಟೈನ್ಲೆಸ್ ಸ್ಟೀಲ್ ಬೋರ್ಡ್ ರೆಡಿ ಮಾಡಿಟ್ಟಿದ್ದೀನಿ ನಾನು ಅದನ್ನ. ಅದು ಇದಿದೆ, ಅದು ಇದಾಯ್ತು ಅಂತ ಅಂದ ತಕ್ಷಣ ಅದನ್ನು ನಾವು ಫಿಕ್ಸ್ ಮಾಡ್ತಿದೀವಿ ಅಲ್ಲಿಗೆ.
ಭಾನುವಾರ ಶಾಸಕರು ಅಲ್ಲಿ ಬಂದ ಆದ್ಮೇಲೆ ಅವರಲ್ಲಿ ಜಾಸ್ತಿ ತಗೊಂಡು ಆಮೇಲೆ
ಬರ್ತಾ ಇದ್ದಾರೆ.
ಇದು ಸಮಾಜ ಮುಖ್ಯವಾದ
ನಾವು
ಸಮಾಜ ಬಾಂಧವರು ದಾನ ಇದು ದೇಣಿಗೆ
ದೇಣಿಗೆ ಕೊಡ್ಬೋದು. ಈಗ 80G exemption ಮಾಡ್ಕೊಂಡಿದ್ದೀವಿ ನಾವು.
ಅದಕ್ಕೋಸ್ಕರನೇ
ಗೌರ್ಮೆಂಟ್ ಇಂದ ಏನು ಈಗ ಡೊನೇಷನ್ ಏನ್ ಮಾಡ್ಕೊಡ್ತಾರೆ, ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ.
ಇದರ ಅಕೌಂಟ್ ನಂಬರ್ ಎಲ್ಲ ತಿಳಿಸ್ತೀರಿ. ಅಕೌಂಟ್ ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡ್ಬೇಕು. ಅದರದ್ದು ಒಂದು ಸೆಕ್ಷನ್ ಅಲ್ಲಿ ಇರೋದು.
ಆಮೇಲೆ ಏನು ಕಡ್ಡಾಯ ಅಲ್ಲ ಕೊಡ್ಲೇಬೇಕು ಅಂತ. ಆರ್ಥಿಕವಾಗಿ
ಅಲ್ಲ, ಯಾರು ಇದನ್ ಮಾಡ್ತಾ ಇಲ್ಲ ಇದರಲ್ಲಿ.
ಆರ್ಥಿಕವಾಗಿ ಕೊಟ್ಟಿರಲ್ಲ, ಏ, ನಿಮ್ಗೆ ಜಾಗ ಕೊಡಲ್ಲ ಅಂತ.
ಆ ತರ ಯಾವುದೂ ಇಲ್ಲ ಇದು. ಎಲ್ಲರೂ ನೋಡಿ, ವೀರಶೈವ ಅದೆಲ್ಲ ಈಗ ಅವರ ಆರ್ಥಿಕವಾಗಿ
ಇದು ಸಮಾಜಮುಖಿ ಕೆಲಸಗಳು ಅಂತ ನಾವ್ ಹೇಳಿದ್ದು. ಸಾರ್ವಜನಿಕವಾಗಿ ಈ ಭೂಕಂಪ ಪರಿಹಾರ ಇರ್ಬೋದು, ಈ ಬರಗಾಲ, ಸಾಂಕ್ರಾಮಿಕ ರೋಗ, ಪ್ರಕೃತಿ ವಿಕೋಪ ಒಳಗಾದಂತ ಯಾವುದೇ ಜಾತಿ ಇರ್ಬೋದು.